मंदिरन कर्क कोंड़, कर क्लोजर गाडी आई थंबको बागापाज मसिब हाय बे बाग पज बे हानिम कळ्री ಏನ ಅವನ್ ಸಂದ ಬರ್ತೇ ಹಾನಿ ಮಾಡಿಸಿ ಕೇಳಿ ಮುತ್ಯಾ ನಾ ಬೇಕಂತ ಹೇಳಿ ನನ್ನ ಮನೆಗೆ ಇವ್ನಾಗಿ ಬಂದಾನೆ ನಾನಾಗೆ ಹಚ್ಚಿಲ್ ಟಪಾಲ ಕಳ್ಸಿಲ್ಲ ಮದರಿ ಅಜಬೇಕ ಕೈಕಾಲು ಹತ್ತಿಲ್ಲ ಹತ್ತಿರ ನೀನಾಗೆ ನನ್ನ ಮನೆಗೆ ಬಂದ ಬಳಕ ಏನೋ ಮನೆಯಾಗ ಮನೆಯಾಗ ನಾನ್ ನೋಡಿದ ಬಳಕ ಏನೋ ಎಸ್ ಅಂದಾಗ ಎಸ್ ನಿಂದ ಎಸ್ ಎಸ್ ಇರ್ಲಿಕ್ಕಂದ್ರ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲಕ್ಕತ್ತರ ಮದ್ರಿಗೆ ಗರ್ಕೋ ತಮ್ಮ ರಾವಣ ತಪ ತಾಪ ಮಾಡಿದ್ವಾ ಪರಮಾತ್ಮ ಮಾತ್ರ ಅವನ ಭಕ್ತಿಗೆ ಮೆಚ್ಚಾನೋ ಮೆಚ್ಚಿ ಬಂದ ಕೇಳತಾನ ನಿನ್ನ ಭಕ್ತಿಗೆ ಮೆಚ್ಚಿನ ನಾನು ಏನ ಕೇಳ್ತಿ ಕೇಳ tibeca casa paiga

ನೆತ್ತಿ ಮೇಲೆ ಕಾಲ ಕೊಟ್ಟು ಕೂತೈತಿ ಗೊತ್ತಾಳ ಒಂದು ಟೈಮ್ ಎದಿ ಮೇಲೆ ಕಾಲು ಕೊಟ್ಟು ನಿತ್ತೈತಿ ಬೇಕಂದ್ರ ತೊಡಿ ಮೇಲೆ ಸಹಿತ ಕೂತೈತಿ ಹೌದ್ ಇದು ಮಾಯಾದ ಜಾಲ ಹರಿ ಬ್ರಹ್ಮದಗಳು ಬಿಟ್ಟಿಲ್ಲ ಮಾಯಾ ಬಾಗಪಾಜೇನು ಮಾಯಾ ಬೇನ ಬಿಟ್ಟೈತಿ ಅವ್ರಿಗೆ ಬಿಟ್ಟಿಲ್ಲ ಮನೆಯಾಗ ಆಯಿ ಅದಾಳ ನಂಟ್ಲಿ ಮೈ ಮೇಗಿನ ಹಂಗ ಮೂರ್ ನಾಲ್ಕು ಮಂದಿ ಕರೆ ಇದ್ರಲ್ಲ ಇರ್ಲಿಕ್ಕಂದ್ರೆ ಏನಾಗ್ತಿದ್ದ ತಿಪ್ಪಿಯಾಗ ಬಿದ್ದ ಆಗಿ ಬರ್ತಿದ್ರಿ ಇಲ್ಲಿ ಹೌದೌದೌದೌದು మాకె కదిచే జన తే మగ బర్ ఎదక్ బర్తీ మగన ముక్ బ మగన ముక్ మగ బరద

ಹುಟ್ಟಿದ ಮಗ ಡೈರೆಕ್ಟ್ ಹಾಟಿಗೆ ಹಾಕ್ಲಾಕರ ಹಂಗಿಲ್ಲ ಮಗ ಮಗನು ಒಂದು ಗಣಸ ಅಪ್ಪಾನೂ ಒಂದ್ ಗಣಸಪ್ಪ ನೀನು ಬದಲಾ ನೀನು ಅವ್ನ ಮೈ ಅಕ್ಕ ಮತ್ತ ಯಾಕೋ ಮಗನ ಹವಂದ್ ಯಾಕ ಮತ್ತ ಅವಂದ ಯಾಕೆ ಬರದ್ರಿ ಅಪ್ಪಂದ್ ಬರಿಬೇಕಾಗಿತ್ತು ಬರೀ ಮೊದಲ ಬಾಪಿಗೆ ಪಾವ್ಕೆ ನೀಚೆ ಜನ ತನ್ಬೇಕಾಗಿತ್ತು ಅಮ್ಮಾನೇ ಯಾಕೆ ತಗೊಂಡ್ರಿ ಅಮ್ಮ ಹೆಚ್ಚಿನ ತಗೊಂಡ ನಾವು ಅವ್ವ ದೊಡ್ಡ ಜಗತ್ತೋರ್ಸ ಜಗತ್ತ ತೋರಿಸೈತಿ ಅನ್ನೋದು ಕಣ್ಣಿಗೆ ಕಾಣಿಸ್ಯಾಳ ಹೌದಾ ಹುಟ್ಟಿದ ಕೂಸ್ ತಾಯಿ ಡೈರೆಕ್ಟ್ ಭೂಮಿ ತಿಳಿ ಮ್ಯಾಗ ಬೀಳುತ್ತೆ ನೋಡಿದ ತಕ್ಷಣ ಭೂಮಿ ತಾಯಿ ಕಾಣತಾಳ ಅವಾಗ ನಿಮ್ ಪರಮಾತ್ಮ ಎಲ್ಲಿ ಕಂಡಾನ ಇಲ್ಲ ಇಲ್ಲ ಹುಟ್ಟಿದ ಕೂಸಿಗೆ ಭಾಗಪ್ಪಜ್ ನೀನು ಹುಟ್ಟಿದ ತಕ್ಷಣ ನಿಮ್ಮ ಅಪ್ಪ ಕಂಡಾನ ಇಲ್ಲ ಇದು ಬಹಿರಂಗದ ಅಪ್ಪ ಬಾರಿ ಇದು ಒಳಗ್ ಡೆಲಿವರಿ ನಡಲಾತಂದ್ರ ಹೊರಗ ಬಾಗ್ಲನ ಕಾಯ್ತಿರ್ತೈತಿ ಏನಾತೋ ಏನ ಬಿಡತೋ ಈ ಅಪ್ಪ ಪರಮಾತ್ಮ ದೊಡ್ಡ ಹುಟ್ಟಿದ ಕೂಸ ಭೂಮಿ ಹಣಿ ಹೆಚ್ಚಿ ಬೀಳತ್ತದ ಭೂಮಿ ಹಣಿ ಹಚ್ಚಿದ ತಕ್ಷಣ ಕಾಣುತ್ತಿರದ್ ನೋಡ್ರ ಭೂಮಿ ತಾಯಿನ ಕಾಣತಾಳ ಮೊದಲ ಹೌದ ಇದ್ರಾಗ ನಿಮ್ಮ ಪರಮಾತ್ಮ ಎದ ಕಂಡಾನ ಏನ್ ಪಾಲನ ಇಲ್ಲಿ ಏನೈತಿ ನಿನ್ನ ಪಾಲ ನಾಲ್ಕು ಮಂದಿ ಇದೆಯಲ್ಲ ಇನ್ನ ನಂದ ಪಾಲ್ ಐತಿ ಏ ಯಾವತ್ತು ಸರಿಕಾಲ ಈಗ ಏನು ಸಾವರಿ ಸೀರೆ ಉಟ್ಟರಲ್ಲೇ ಇದು ಈ ಸಾವರಿ ಸೀರೆ ನಾಂದಿ ಕರೆ ನೀವು ಮುಂದಿನ ಸಂದಿ ದೊಡ್ಡವ್ರಾದ್ರೆ ಅದ್ರ ಚರ್ಮ ನಮಗೆ ನಮಗ್ ತೆಗೆದುಕೊಟ್ಟು ಹಾಡಿಕೆ ಮಾಡ್ರಿ ಮತ್ತೆ ನಮ್ ಚರ್ಮ ನಮಗ್ ಇವೇನ್ ಇವೇನ್ತಾನೆ ಎಲ್ಲಿ ಯಾಕ ನಿಂದ್ರ ಒಲ್ಯಾಕ ಮಾಡೋದು ಹಿಂಗದ್ರೆ ಅದಕ್ಕ ಪರಮಾತ್ಮ ಸಹಿತ ತನ್ನ ಮಾಡ್ಕೊಂಡು ಹೆಣತಿ ಪಾರ್ವತಿನ ಮತ್ತೊಬ್ಬರು ಕೈಯಾಕ್ವಾ ಕಳ್ಸ್ಯಾನ ಹೌದ ಇದ ಗೋಕರ್ಣ ಲಿಂಗ ಸ್ಥಾಪನೆ ಆಗೋ ಮುಕ್ಕಟ್ಟದಾಗಿದೆ ಯಾವಾರ ಅದಕ್ಕ ಇದು ಅಲ್ಲದ ಮತ್ತೊಂದು ಮಾತ್ರ சீர உட்ற மத்த இது கலியுகொழி அவரெல்லாம் அக்கடி உட்றா கலியுகொழி இன்னாத நடித்தீப்பாங்க சதாசிவத்தியான படிக்கி கேள்வாக ಯದೋ ವಲದ ಕಲಿಯುಗದೊಳಗ ಬಬಲಾದಿ ಊರ ಹೌದು ಸದಾ ಶಿವ ಮುತ್ಯನ ತೇರ ಎಳಿತದ್ರಿ ಆ ತೇರ ಎಳಿಬೇಕಾದ್ರೆ ಮರ್ಮ ಒಂದ ಐತಿ ಕಳಸಐತಿ ಕಳಸ ಕೈ ಏನ್ ಏನಾಯ್ತು ನಮ್ಮ ಚಂದ್ರ ತಾಯಿ ಸುತ್ತ ಸೀರಿಸುತ್ತೈತೆ ಮ್ಯಾಲ ತೇರ ಎಳಿತೈತೋ ಯಾವಾಗೆ ಆವಾಗ ಇಲ್ಲಿ ಆದ್ರೂ ಸೀರೆ ಬಿಟ್ಟಿಲ್ಲ ಕೇಳಯಪ್ಪ ಭಾಗ

ஏன் நம்ம மனிக்கு அம்மா தோடக்கென் பந்திய நானே அப்பா தோடவ அப்ப தோடவல அப்பா ஏன்தான் தெளத ஏன் காப்பி கட்டி பித் அப்பாக்கூ மொதல அவுக்குல பாக பஜ அந்தரங்கதொழ நீனாகி பகிரங்கொழ நீனாக நாக்க மந்தி ஹியர் கருக்கர் தொம்பு மசிபிநாள் வை மசீபினா ஆய் பத்து பாக பஜ ப்ரூ ஆனி மாடி கேரி அவன் ಏನ ಅವನ ಸಂದ ಬರ್ತತ್ಲೆ ಹಾನಿ ಮಾಡಿಸಿ ಕೇಳ್ರಿ ಮುತ್ಯ ನಾ ಬೇಕು ಅಂತ ಹೇಳಿ ನನ್ನ ಮನೆಗೆ ಇವನಾಗಿ ಬಂದಾನ ಏ ಇವರೇ ಬಂದಿರಲೇ ಕರೆ ನಾನಾಗೆ ಫೋನ್ ಅದು ಏನ್ ಹಚ್ಚಿಲ್ಲ ನಿನ ಇಲ್ಲ ಟಪಾಲ ಕಳಿಸಿಲ್ಲ ಇಲ್ಲ ಮದ್ರಿ ಅಜ ಬೇಕು ಕೈ ಕಾಲ ವರ್ಷಾಡಿ ಹತ್ತಿಲ್ಲ ಇಲ್ಲ ನೀನಾಗೆ ನನ್ನ ಮನೆಗೆ ಬಂದ ಬಳಕ ಏನೋ ಮನೆಯಾಗ ಮನೆಯಾಗ ಏನಾದ್ರಿ ನಿನ್ನ ನಾ ನೋಡಿದ ಬಳಕ ಏನೋ ಎಸ್ ಅಂದಾಗ ಎಸ್ ಹೊರಗ ನಿಂದ ಎಸ್ ಎಸ್ ಅಲ್ಲ ಇರ್ಲಿಕ್ಕಂದ್ರ ಇರ್ಲಿಕ್ಕಂದ್ರ ಪಿಚೆ ಸರ್ಕೋ ಗಾಡಿ ಲೇಖತ್ತಿರ ಮದ್ರಿ ಗರ್ಕೋ ಹಾ ಅಜ್ಜ

ಹಂಗೆ ಮೂರ ಅಂಕಣ ಮನಿ ಐತಿ ಐತಿ ಒಳಗಿನ ಕೋಲಿದಾಗ ಆಯಿ ಕೂತಿತ್ತು ಹೌದು ಹೊರಗಿನ ಕೋಲಿದಾಗ ನಮ್ಮ ಮದರಿ ಅಂತ ಮುತ್ತ್ಯ ಕೂತಿತ್ತು ಮುದ್ಯಾಗ ಕೂತಿದ್ದ ಆದ್ರೆ ಅಲ್ಲಿ ದಗದು ಬೇರೆ ಇತ್ತು ಅಲ್ಲಿ ಹೆಂಗೆ ಅಲ್ಲಿ ಒಂದು ಹೆಂಗೆ ಹೆಂಗೆ ತಂಗಿ ಅಜ್ಜ ದೊಡ್ಡ ಅಂತ ಅವ್ರು ತಾರು ಆಯಿ ದೊಡ್ಡಕಿತ್ತು ನಾವು ಹೊಲತಿದ್ವಿ ಹೌದು ಹೌದಲ್ಲ ಒಳಗಿನ ಕೋಲಿದಾಗ ಆಯಿ ಇತ್ತು ಹೊರಗಿನ ಕೋಲಿದಾಗ ಮುತ್ತ್ಯ ಇತ್ತು ಹೌದ್ರಿ ಅಲ್ಲಿ ಒಂದು ದಗದು ಆಗ್ತೈತಪ್ಪ ಏನು ಆಗ್ತೈತಿ ರೀ ಈ ಆಯಿಗೋಣ ಹೆಂಗೆ ಮಾಡ್ತಿತ್ತು ಹೆಂಗೆ ಮಾಡ್ತಿದ್ದ ಆಯಿ ಗೋಣ ಬಾ ಬಾ ತಿಳ್ಕೋತಾರ ಬಿಡು ನೀ ಯಾಕೆ ಕೇಳ್ತಿದೀಯ ನಾನು ಅಂಗ ಮೂಗಾಳೆ ಅಾಯಿ ಹಿಂಗ ಮಾಡ್ತಿತ್ತು ಮದ್ರಿ ಮದ್ರಯಜಾ ಕೊತ್ತಿದಾ ಹೊರಗೆ ಆ ಮುತ್ಯನ ಗೋಣೆ ನಾವು ಅಲ್ಲಿ ನಾವು ಅಲ್ಲಿ ಇದ್ದೇವೆ ಹಾ ಅದಾಗ ಹಾ ಐಯೆ ಇದ್ದೇವೆ ನಾನೀ ಇತ್ರ ದೂರ ಕೂತು ನೋಡಿ ನಾನು ಬಿ ಹೌದಲ್ಲ ಅಲ್ಲ ಅಯ್ಯ ಹಾ ನಿನ್ನ ಗೋಣರೆ ಹಿಂಗ ಮಾಡ್ಲತ್ತಿ ಮಾಡ್ತೈತಿ ಮುತ್ಯನ ಹಿಂಗ ಅತ್ತೈತಿ ಒಲಿ ಒಲಿ ಅತ್ತೈತಿ ಯಾಕಾತ್ ಕೇಳಿದಾಗ ಅಂದಾಗ ಹಾಯ್ ಅಂದಳು ಏನಂತ ತಂಗಿ ಏ ತಂಗಿ ಮುದಕ್ ಹರಿ ಇದ್ದಾಗ ಬಾಳ ಜಿಗದಿ ಆಡಿತ್ ಬಾಳ ಕಾಡೈತಿ ಈಗ ಬಾ ನಿನ್ನ ನೋಡ್ತನ ನೋಡ್ತನತ್ತನು ನಾವ್ ವಾಲ್ ನಂದು ಉಳಿದಿಲ್ಲ ಅಲ್ಲ ಕತ್ತಿ ನೋಡ ಮುದ ಎಲ್ಲ ಸುಟ್ಟು ಹೋಗೈತಿ ಸುಮ್ಕೊಂಡ್ರೋ ಇಲ್ಲ ಇದು ಅದಕ್ಕ ಬಾಗಪ್ಪ ಜಾಯ್ ಇದು ಸುಮ್ ಏನ ಒಂದ ಮನರಂಜನೆಗಾಗಿ ಹೇಳಿದೆಯ ಶಾಸ್ತ್ರ ಪುರಾಣ ಅಲ್ಲ ಅಲ್ಲ ಆದ್ರೂ ಅಂತರಂಗದೊಳಗಾದ್ರೂ ಒಂದು ಮಾತಾರೆ ನೋಡ ಸಖಿ ಒಳಗೆ ಹೇಳ ಏನಂತ್ರಿ ಎಂಟ ಪಾಲಿನಾಗ ಒಂಟ ಪಾಲದವ ನೀ ಹೆಂಗ ಹೆಚ್ಚಾಗತಿ ಎಂಟು ಪಾಲು ಹೆಣ್ಣಿಗೆ ಒಂಟ ಪಾಲು ಗಂಡಿಗೆ ಐತಿಲ್ಲ ನನಕಿತ್ತನು ಏಳು ಪಾಲು ಕಮ್ಮಿ ರೀ ಬಾಗಪ್ಪ ಹೆಂಗ ನನಗ ದೊಡ್ಡವ ಆಗತಿ ಅದಕ್ಕ ಈಗ ಏನ್ ಮಾಡ್ಯಾರ ಏನು ಮಾಡ್ಯಾರ ಲಗ್ನ ಮಾಡ್ಬೇಕಾದ್ರು ಸ್ವಲ್ಪ ವಯಸ್ಸ ಇಟ್ಟಾರ ಹುಡುಗ ಹುಡುಗಿಗೆ ಹೌದ್ ಹೌದಾ ಎದಕ್ಕಿಟ್ಟಾರಪ್ಪ ಅಂದ್ರ ಈಕೆ ಬಡತಕ್ಕ ಈ ಮುದುಕ ತಡದ ನಡೀಲಿ ಹೇಳಿ ಇವನು ದೊಡ್ಡವನ್ ಮಾಡ್ಯಾರ ಮೂರ್ ವರ್ಷ ಹೌದು ಹೌದಲ್ಲ ಭಾಳ ಬಿರಿ ಐತಿ ಒಳಗೆ ಯಾವಾರು ಹೌದ್ಲ ಪಂಚಕರ್ಣಿ ಸುಳ್ಳು ಹೇಳಂಗಿಲ್ಲ ಅದ ಕಡೆನ ಹೇಳ್ದೈತಿ ಏಳು ಪಟ್ ಹೆಣ್ಣಿಗೆ ಕಾಮ್ ಇದ್ದಾಗ ಒಂಟ ಪಟ್ ಗಂಡಿ ಕಾಮ್ ಇರ್ತೈತ ಹೇ ಮುದ್ಯಾಗ ಒಂಟ ಬಾಲ್ ಇದ್ದಿ ನಾನು ಹಂಗಿಲ್ಲ ಅದನ್ನ ಅವ್ರು ತಿಳ್ಕೋತಾರೆ ಶ್ಯಾನಿ ಆದರು ಹೌದು ಹೌದು ಅದಕ್ಕೆ ಇಂಥವ್ರೆಲ್ಲ ಸೀರೆ ಉಟ್ಟಾರ ಬಾಗ್ಯಾಪಜ್ಜಾ ಉಟ್ಟಾರಿ ಇದು ನಿನಗೆ ತಿಳ್ ತಗದು ಕೊಟ್ಟನ್ಯ ಒಟ್ಟೆವು ಇನ್ನೇನು ಮಾಡ್ಬೇಕಾಗೈತಿ ಸಣ್ಣದು ಒಂದು ಖ್ಯಾಲಿ ಅಂದ ಅಲ್ಲೂ ಕೊಟ್ಟು ಬಿಡಿ ಹೋಗಲಿ ನಡಿಲಿಲ್ಲ ತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಯಿಗೆ ஓதனி புராண ஆ லக்ம சோட கொட்ட கூட முரதை நாய ஆசோட பதா ಹಾಗೆ ಹ್ಮ್ ಪ್ರಶ್ನೆ ಕೇತ್ರಿ ಭಾಗ ಪೆನಪಿರಲ್ರಿ ಆಹಾ ಇರ್ಲಿಲ್ಲ ರಾಮದ ಸೀತಾಂದ ಲಗ್ನವಾಗುವಾಗ ಆಗುವ ಸೀತಾನ ವಯಸ್ಸೆಟ್ಟಿತ್ತು ರಾಮನ ವಯಸ್ಸು ಎಟ್ಟಿತ್ತು ಹೌದು ಹೌದ್ರಲ್ಲ ಹ

जलारी मोदी है हा बज मीर है ना हा बज मबू तरी है ना, हा पंच महबूत शरीर रोम तो चनारी मोता जी हला महुत शरीर या ना हा पंच महबूत शरीर रोम तो चनारी माता दी है ना आ... right uh -oh. uh -oh. uh -oh. 分开。 ಹೇಳ್ತಾರೆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ ಹೌದಲ್ಲ ರೋಮ ನಾಡಿ ಮಾಂಸದ ಆಸ್ತಿ ಹೆಣ್ಣು ಈ ಶರೀರ ಅನ್ನುವಂತ ರೋಮ ನಾಡಿ ತ್ವಚ ಇದಕ್ಕ ಆಸ್ತಿ ಐತಿ ಹೆಣ್ಣ ಇದ್ರಿ ಇದನ್ನ ಬಿಟ್ಟು ಕಡಿಯಾಕೈತಿ ಅನ್ವಾಗ ಪಜಾ ಏನ್ರಿ ನಿನ್ನ ಗಂಡ ಎಲ್ಲ ಈ ರಕ್ತ ಮಾಂಸ ಚರ್ಮ ರೋಮ ಪಂಚಭೂತದ ಗಡಿಗೆ ಬಿಟ್ಟ ಕಡೆ ಹಾಕಿದ್ರ ಬಂದ್ ಹೇಳ ಏನಂದ್ರಿ ದಪ್ಪ ತಾಳ ಸ್ವರ ಸಹಿತ ಮೊದಲು ಮಾಡಿ ಹೆಣ್ಣ ಕೇಳುವಂತ ಈ ಕರ್ಣಗಳು ಹೆಣ್ಣ ಅವು ಕರ್ಣ ಅಂದ್ರೆ ಕಿವಿ ಹೌದು ಈ ಕಿವಿಗಳು ಮೊದಲು ಮಾಡಿ ಹೆಣ್ಣಾ ಇದು ಏನೈತ್ಲಾ ಒಂದೊಂದು ಒಂದೊಂದು ಶಬ್ದದೊಳಗೆ ಹೆಣ್ಣದ ಹೌದಾ ಅದಕ್ಕೊಂದು ಮಾತು ಹೇಳೋ ವಿದ್ಯಾ ಒಲಿಬೇಕಾದ್ರೂ ದೇವ ಆಶೀರ್ವಾದ ಇರಬೇಕು ಆ ಇವ್ರು ಹೇಳ್ತಾರೆ ವಿದ್ಯಾ ಒಲಿಬೇಕಾದ್ರೆ ಮೊದಲ ಸರಸ್ವತಿ ಆಶೀರ್ವಾದ ಬೇಕು ಭಾಗಪದಾ ನಿಮಗೆ ಯಾವತ್ತು ಕೆಳಿ ಮೇಲೆ ಆಶೀರ್ವಾದ ಬೇಕ ತಾಯಿ ಇದು ಕೆಳಿ ಮೇಲೆ ಬೇಕ ನಾಲಿಗೆ ಮೇಲೆ ನೃತ್ಯ ಮಾಡುತ್ತಿರಬೇಕು ಹೌದಿಲ್ಲ ನಾಲಿಗೆ ಮೇಲೆ ಆಸಿ ಇತ್ತಂದ್ರೆ ಆ ಅಷ್ಟಾ ಕಿಮುಂದಕ್ಕೆ ಬರಲಕ್ಕೆ ಬರ್ತದ ಕಲಾದೊಳಗ ಕರೆ ಮೊದಲ ಕಲಾ ದೇವತೆ ಆಕಿನೇ ಸರಸ್ವತಿ ಹೌದ್ ಹೌದಿಲ್ಲ ತಮ್ಮ ತೊಗೋ ನಾನು ಅದನ್ನ ಕೇಳ್ತೇನೆ ನೀನು ಅದನ್ನ ಗೀಸ ನಮಗ ನಾವ್ ಅದನ್ನ ಅವಂಗ ಪೂಸ್ತಿವ ನೀನ್ ನಮಗ ಗೀಸ ಹಿಂಗ ಏ ನಿನ್ನ ಹೆಸರು ಹೇಳ್ತಮ್ಮ ಅವ್ರ ಹೆಸರು ಹಿಂದಾಗಡೆ ಹೇಳ್ತೀವಪ್ಪ ನಿನ್ನ ಹೆಸರು ಮೊದಲು ಹೇಳು ಆಕಾಶಣ ಸಂಗಪ್ಪ ಮುಂದ ಕಾಂಬಳೆ ಹೌದ ಜೈಬಿ ಹುಲಿ ಹೌದು ಹುಲಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರೆ ಅವ್ರಿಗೆ ಮತ್ತು ಈ ಕೂಡಿರುವಂತ ದೈವದವರಿಗೆ ತುಂಬಾ ಭಾರಿ ಆಗೈತಿ ಹೇಳಿದ್ರೆ ಈ ಪಾರ್ವತಿದ ನಾ ಹೇಳ್ತೇನೆ ಪರಮಾತ್ಮನ ಮದುವೆ ಪರಾಮಾತ್ಮ ಹೇಳ್ತಾ ಮುತ್ತೇನೆ ಹೇಳುದೊಂದು ರೂಪಾಯಿ ಗೋಳೆ ಗೊಳೆ ಮಾಡಿನ ಹಾಂ ಬರೀ ಇಪ್ಪತ್ತು ಐತೆ ಅಟ್ಟ ಐತಿ ಮತ್ತು ಹಾಂ ಈ ಆವತ್ತಿಲ್ಲ ಹತ್ತು ರೂಪಾಯಿ ಅವುಗ ಇಪ್ಪತ್ತು ರೂಪಾಯಿ ಅವು ಹತ್ತು ರೂಪಾಯಿ ಅವುಗ ಇನ್ನೊಂದು ಹತ್ತು ರೂಪಾಯಿ ಅಪ್ಪಾಗ ಅಪ್ಪಗ ಪಾರ್ವತಿದು ಹೆಂಗೆ ಹೆಂಗ್ರೀ ಮದಲಿನ ಅವತಾರದೊಳಗೆ ದ್ರಾಕ್ಷಿ ಎಣಿ ಯಾವ ದಕ್ಷಾಬ್ರಹ್ಮ ತಂದೆ ಪ್ರಸೂತ ದೇವಿ ತಾಯಿ ಹೌದು ದ್ರಾಕ್ಷಿಣಿ ಅವತಾರದೊಳಗ ಪಾರ್ವತಿ ಅವತಾರದೊಳಗ ಪರ್ವತ ರಾಜ ತಂದೆ ಮೀನಕಾದೇವಿ ತಾಯಿ ಹೌದು ಹೌದಾ ಈ ಕಡೆ ಅಣ್ಣ ತಿಳಿದ ಓದಿರ್ಕರೇ ಸುಮ್ ಹೂ ಅಂತ ಬಾಳಿ ಕೇಳಿದ್ರೆ ಅವನು ಆಟ ಹೌದು ನಾಡಿಲಿ शरीरल है।, है ना हा महाभूत शरीर शरीरलो है रोम बजनारी है हाँ बज मोद शरीर है ना पंच जगिया ज है नोम का मोता मदद है ना आप जा बाबू का जरी रोला है ना आप बाबू का जरी रोला है ना रोम त जनानी मोदाती है ना रोम तो जनानी मोदाती है ना آه